ಮಾಜಿ ಮುಖ್ಯಮಂತ್ರಿ, ಹಿರಿಯ ಬಿಜೆಪಿ ನಾಯಕ ಮತ್ತು ನಾಡು ಕಂಡ ಉತ್ತಮ ಮುತ್ಸದಿಗಳಲ್ಲಿ ಒಬ್ಬರಾಗಿರುವ ಬಿಎಸ್ ಯಡಿಯೂರಪ್ಪ ಇಂದು ತಮ್ಮ 83ನೇ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿದ್ದಾರೆ. ಮೊದಲಿನಂತೆ ಯಡಿಯೂರಪ್ಪನವರು ರಾಜಕಾರಣದಲ್ಲಿ ಸಕ್ರಿಯವಾಗಿಲ್ಲವಾದರೂ ರಾಜ್ಯ ಬಿಜೆಪಿ ಘಟಕದಲ್ಲಿ ಅವರ ಮಾತಿಗೆ ತೂಕ ಜಾಸ್ತಿ. ರಾಜ್ಯದ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ಅವರ ಸಲಹೆ ಸೂಚನೆ ಇಲ್ಲದೆ ಹೈಕಮಾಂಡ್ ಕೂಡ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದಿಲ್ಲ. ಅಂತಹ ಧೀಮಂತ ನಾಯಕನ ಹುಟ್ಟುಹಬ್ಬವನ್ನ ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚೌಧರಿ ಅವರು ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಿಸಿ ಆಚರಿಸಿದ್ದಾರೆ. ಆಸ್ಪತ್ರೆಗಳಿಗೆ ತೆರಳಿ ರೋಗಿಗಳಿಗೆ ಬ್ರೆಡ್ಡು, ಹಣ್ಣು ವಿತರಿಸಿ ಅವರ ಆರೋಗ್ಯವನ್ನ ವಿಚಾರಿಸಿ ಮಾಜಿ ಸಿಎಂ ಬಿ.ಎಸ್.ವೈ ಹುಟ್ಟು ಹಬ್ಬವನ್ನ ಸಮಾಜಮುಖಿ ಕೆಲಸದ ಮೂಲಕ ಆಚರಿಸಿರುವುದು ಹೆಮ್ಮೆಯ ವಿಚಾರ. ಈ ವೇಳೆ ಬಿಜೆಪಿ ಹಾಗೂ ಜೆಡಿಎಸ್ನ ಕಾರ್ಯಕರ್ತರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ನಿಮ್ಮೆಲ್ಲರ ಹಿರಿಯ ನಾಯಕರು, ಈ ರಾಜ್ಯ ಕಂಡಂತ ಅಪ್ರತಿಮ ರಾಜಕಾರಣಿ, ಹೋರಾಟಗಾರರು, ರಾಜಕೀಯದ ಸ್ಫೂರ್ತಿ ಹೊಂದಿರತಕ್ಕಂಥ ನೇತಾರರು ಮಾನ್ಯ ಯಡಿಯೂರಪ್ಪಾಜಿಯವರ ಇವತ್ತು ಹುಟ್ಟಿದ ದಿನ. ಅವರೆಲ್ಲರಿಗೂ ಕೂಡ ಶುಭ ಕೋರ್ಬೇಕು ಅಂತೇಳಿ ನಮ್ಮ ತಾಲೂಕಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ತಾನು ಪ್ರಪ್ರಥಮವಾಗಿ ನನ್ನ ನಮಸ್ಕಾರಗಳನ್ನ ನಿಮ್ಮೆಲ್ಲರಿಗೂ ಸಲ್ಲಿಸಕ್ಕೆ ಬಯಸ್ತೀನಿ ಬಂಧುಗಳೇ. ಅಂತ ಒಂದು ಸಂದರ್ಭದ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರೇ, ಮಾಜಿ ಶಾಸಕರಾದ ನಾಗರಾಜ್ ಅವರೇ, ಜೆಡಿಎಸ್ ಅಧ್ಯಕ್ಷ ತಿಮ್ಮರಾಯಣ್ಣವರೇ, ಬೃಂಗೇಶಣ್ಣವರೇ, ಮಲ್ಲಣ್ಣವರೇ, ಸತೀಶಣ್ಣ, ಬಾಬಣ್ಣವರೇ, ಉಳಿದೆಲ್ಲ ಈ ನಮ್ಮ ನಗರಸಭಾ ಸದಸ್ಯ ಆಂಜನಮೂರ್ತಿ ಅವರೇ, ರಾಮಮೂರ್ತಿ ಅವರೇ, ರಾಜಮ್ಮ ಅವರೇ, ಸೌಮ್ಯ ಅವರೇ, ರಮೇಶ್ ಅಣ್ಣವರೇ, ಮಂಜಣ್ಣವರೇ, ಎಲ್ಲರಿಗೂ ಕೂಡ, ಸತೀಶ್ ಅವರೇ, ಎಲ್ಲರಿಗೂ ಕೂಡ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಈ ಮುಂಭಾಗ ಕೂತಿರ್ತಕ್ಕಂಥ ಹೆಚ್ಚಿನ ರೀತಿ ಬಂದಿರತಕ್ಕಂಥ ನನ್ನ ತಾಯಂದಿರಿಗೆ ಈ ವೇದಿಕೆ ಪರವಾಗಿ ನಾನು ನಮಸ್ಕಾರಗಳನ್ನ ಸಲ್ಲಿಸಕ್ಕೆ ಬಯಸ್ತೀನಿ ಬಂಧುಗಳೇ. ಇಲ್ಲಿವರೆಗೂ ಹೇಳ್ತಾ ಇರು, ಹುಟ್ಟು ಹೋರಾಟಗಾರರು, ಮತ್ತೆ ಸೈಕಲ್ ಕೊಟ್ರು, ಬಾಂಡ್ ಕೊಟ್ರು, ರಾಜ್ಯ ಕಂಡ್ರು ಅಂತ. ಅದನ್ನ ಹೇಳಲಿಕ್ಕೆ ಹೋಗಲ್ಲ. ನಮ್ ಕನ್ಸು ಬೇರೆ ಇತ್ತು. ಬಹುಶಃ ಮಲ್ಲಣ್ಣನ ಕನ್ಸಿರ್ಬೇಕು. ಮಲ್ಲಣ್ಣರಿಗೆ ಇವತ್ತಿಂದ ಒಡನಾಡಿ ಎಲ್ಲ ಯಡಿಯೂರಪ್ಪರ ಜೊತೆ ಅವರು ಸುಮಾರು ವರ್ಷಗಳಿಂದ ಈ ತರ ಟೆಂಟ್ ಹಾಕಾರ ಸುಮಾರು 20 ವರ್ಷ ಆಚೆ ದಾಟ್ತೇನಪ್ಪ, 20 ವರ್ಷ ಆಚೆ ದಾಟಿರ್ಬೇಕು. ಈ ತರ ಟೆಂಟ್ ಅಲ್ಲಿ ರೋಡ್ ಸೈಡ್ ಅಲ್ಲಿ ಭಾಷಣ ಮಾಡಿ ಭಾರತೀಯ ಜನತಾ ಪಾರ್ಟಿ ಕಟ್ಬೇಕಾದ್ರೆ ಭಾಷಣ ಕೇಳಕ್ ಯಾರಿಲ್ಲ ಅಂದ್ರೂ ಸರಿ, ಯಾರು ಕೇಳಿಸ್ಕೊತಾರೋ ಬಿಡ್ಕೋತಾರೋ ಪರವಾಗಿಲ್ಲ, ರೋಡ್ ಸೈಡ್ ಅಲ್ಲಿ ಸೈಕಲ್ಗೆ ಮೈಕು, ಹಿಂದೆ 4 ಜನ ಮುಂದೆ 4 ಜನ, ಯಾರು ಕೇಳಿಸ್ಕೊಂಡ್ರು ಪರವಾಗಿಲ್ಲ, ರೋಡಲ್ಲಿ ಟೆಂಟ್ ಹಾಕಿ ಭಾರತೀಯ ಜನತಾ ಪಾರ್ಟಿನ ಈ ಮಟ್ಟದಿರ್ತಕ್ಕಂಥ ಯಾರಾದ್ರೂ ಈ ರಾಜ್ಯದಲ್ಲಿ ಅವರಂದ್ರೆ ಸನ್ಮಾನ್ಯ ಯಡಿಯೂರಪ್ಪ ಅವರು ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳು. ಅತ್ತೆ ಮಲ್ಲಣ್ಣವ್ರು ಕನ್ಸಿರ್ಬೇಕಿದು. ನಾನಿಲ್ಲ, ನಾನು ರಾಮಕೃಷ್ಣಪ್ಪನವರು ಬಸವನವ್ರು ಮಾಡ್ತಾರೆ ಮಾಡ್ಬೇಕು ಅಂತ, ಬೇಡ ಬೇಡ ರೋಡ್ ಸೈಡ್ ಮಾಡ್ಬೇಕು ಅಂತ. ಯಾಕೆಂದ್ರೆ ಅನುಭವದ ಕೊರತೆ ನಮ್ಗೈತೆ ಅಂತಕ್ಕಂಥ ಎತ್ ಕಾಣ್ತಾ ಇತ್ತು. ಇವತ್ತು ನನಗೆ ಅನಿಸ್ತದೆ ಬಹುಶಃ ಇಂಥ ಒಂದು ವೇದಿಕೆ ಬೇಕಿತ್ತು. ದೊಡ್ಡದಾಗಿ ಆಡಂಬರ ಮಾಡಿ ಎಲ್ಲರೂ ಕರೆಸಿ ಎಲ್ಲೋ ದೊಡ್ಡದಾಗಿ ಟೆಂಟ್ ಹಾಕೊಂಡು ಮಾಡೋದ್ಕಿಂತ ಯಡಿಯೂರಪ್ಪರ ಮೂಲ ಕನ್ಸೇನಿತ್ತು. ನಾನು ಅವತ್ತು ಅಧಿಕಾರ ಇಲ್ಲ, 20 ವರ್ಷಗಳ ಕಾಲ ಅಧಿಕಾರ ಇಲ್ಲ, ರಾಜ್ಯದಲ್ಲಿ ಯಾರ್ದು ಕೂಡ ಸಪೋರ್ಟ್ ಇಲ್ಲ. ಯಡಿಯೂರಪ್ಪರು ಅಂತಂದ್ರೆ ಬಿಡ್ರಿ ಅವ್ರಿಗೆ ಕೆಲಸ ಎಲ್ಲ ಮಾತಾಡ್ಕೊಂಡು ಹೋಗ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ದೇಶ ಕಾಣಂಗ್ ಬೆಳೆದ್ರಲ್ಲ, ಈ ಟೆಂಟಿಂದ ಬೆಳೆದ್ರು ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅವತ್ತು ಈ ರೀತಿ ನಾಲ್ಕು ಜನ ಕೂರ್ಸ್ಕೊಂಡು ಭಾಷಣ ಮಾಡಿ ಹೋರಾಟಕ್ಕೆ ಅದಕ್ಕೆ ನಮ್ಮ ಮಾಜಿ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಇವತ್ತಿಲ್ಲಿ ಪಾರ್ಟಿ ಎಲ್ಲಿ ನಡೆಯಲ್ಲ, ಎಲ್ಲಿ ಭಾರತೀಯ ಜನತಾ ಪಾರ್ಟಿ ನಡೆಯಲ್ಲ ಅಂತ ಜಾಗದಲ್ಲಿ ಚಿನ್ನದ ನಾಣ್ಯ ಮಾಡಿರ್ತಕ್ಕಂಥವ್ರು ಯಡಿಯೂರಪ್ಪನವರು. ಎಲ್ಲಿ ಪಾರ್ಟಿ ನೆಲೆ ಕಚ್ಚೈತೆ ಅಂತಕ್ಕಂಥ ಜನ ಕೂಗಾಡ್ತಾ ಇದ್ರು, ಎಲ್ಲಿ ಭಾರತೀಯ ಜನತಾ ಪಾರ್ಟಿ ಶಕ್ತಿ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಅವತ್ತೇನಾರು ಕೂಡ ಯಡಿಯೂರಪ್ಪ ಅವರು ಅಧಿಕಾರಕ್ಕೆ ಆಸೆ ಬಿದ್ದು, ನನ್ನ ಮಂತ್ರಿ ಮಾಡ್ತಾರೆ ಅಂತ ಆಸೆ ಬಿದ್ದು, ನನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಆಸೆ ಬಿದ್ದು ಏನಾದ್ರೂ ಕೂಡ ಪಾರ್ಟಿ ಬೇರೆ ಕಡೆಗೆ ಹೋಗಿದ್ರೆ ಈ ನಾಡಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತಾರ ಯಾರಿರ್ಬೇಕಾಯ್ತು ಅಂತಕ್ಕಂಥದ್ದನ್ನ ನೀವೇತ್ತ ಮಾಡೋಕ್ಕಾಗ್ತದೆ ಬಂಧುಗಳು. ಇವತ್ತಿಲ್ಲಿ ಅವತ್ತು ಅಧಿಕಾರಕ್ಕೆ ಆಸೆ ಬೀಳಿಲ್ಲ, MLA ಆಸೆ ಬೀಳಿ ಒಬ್ಬರೇ ಇದ್ರು ಕೂಡ ವಿಧಾನಸೌಧದಲ್ಲಿ 224 ಜನ ಎದುರಿಸ್ಬೇಕ ತಮಾಷೆ ಮಾತ ಎದುರ್ಕೊಳ್ಳಿಲ್ಲ. ಅಂತ ಹುಟ್ಟು ಹೋರಾಟಗಾರರು ಎಂ.ಇ. ನಾಗರಾಜರಾಗ್ಲಿ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಯಾರನ್ನೂ ಕೂಡ ಹೊಗಳಂತ ಅವಶ್ಯಕತೆ ಇಲ್ಲ. ಪಾಪ ಅವತ್ತೆಲ್ಲ ನಮ್ಮ ಹಾಲಿ ಶಾಸಕರ ಪರದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ರು ಹಂಗೆ ಹಿಂಗೆ ಅಂತ. ಅದಕ್ಕೋಸ್ಕರ ಹೆಚ್ಚಿಗೆ ಕೊಡ್ತಾ ಇದ್ದೀನಿ. ನಾವಿವತ್ತು ಮೂರನೇ ಸ್ಥಾನದಲ್ಲಿ ಇದ್ರೂ ಕೂಡ ನಮ್ಮ ಬಲಿಷ್ಠವಾಗಿ ನಮ್ಮ JDS ನವರು ಸಪೋರ್ಟ್ ಕೊಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಈ ತಾಲೂಕಲ್ಲಿ ಈಗಲೂ ಹೇಳ್ತಾ ಇದ್ದೀನಿ ಕೇಳಿ, ನಾವು ಯಡಿಯೂರಪ್ಪ ಅವರ ಗುಣಗಳನ್ನ ಒಳಗೊಂಡು ಬರ್ತಾ ಇರ್ತಕ್ಕಂಥವ್ರು. ನಾನು ಯಡಿಯೂರಪ್ಪ ಅವರ ದೃಷ್ಟಿನ, ಯಡಿಯೂರಪ್ಪ ಅವ್ರು ಆಡ್ತಕ್ಕಂಥ ಮಾತನ್ನ ಕೇಳಿ ರಾಜಕೀಯ ಮಾಡ್ತಾ ಇರ್ತಕ್ಕಂಥವ್ನು. ಒಂದ್ ಅರ್ಥ ಮಾಡ್ಕೊಳ್ಳೋಣ ಬಂಧುಗಳೇ, ವಯಸ್ಸಲ್ಲಿ ದೊಡ್ಡವರು, 65 ಸೀಟು ನಮ್ಮ ಕುಮಾರಣ್ಣವ್ರಿಗೆ ಈ ರಾಜ್ಯಕ್ಕೆ ಕಂಡಂತ ಕುಮಾರಣ್ಣವ್ರನ್ನ ಇಡೀ ರಾಜ್ಯಕ್ಕೆ ದೇಶಕ್ಕೆ ಪರಿಚಯ ಮಾಡ್ಕೊಟ್ಟವ್ರು ಯಾರಂದ್ರೆ ಯಡಿಯೂರಪ್ಪ ಅವರು ಅಂತ ಹೆಮ್ಮೆ ತೊಟ್ಕೊಂಡು ಹೇಳ್ಬೋದು, ಏನ್ ಮಾತ್ರ ಮುಲಾಜಿಲ್ಲ ಅಂತಕ್ಕಂಥ ಮತ್ತೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳು. ಅದಕ್ಕೆ ಇವತ್ತು ಕುಮಾರಣ್ಣವ್ರಿಗೆ ಅನಿಸ್ತು ಬಹುಶಃ, ದೇವೇಗೌಡರಿಗೆ ಅನಿಸ್ತು ಬಹುಶಃ, ಇಲ್ಲ ಈ ರಾಜ್ಯದಲ್ಲಿ ಈ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತಕ್ಕಂಥ ಯಾವ್ದಾದ್ರು ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ. ಅದಕ್ಕೆ ನಾವು ಅವರು ಸಪೋರ್ಟ್ ಕೊಡ್ಬೇಕು ಅಂತೇಳಿ ಸಂಪೂರ್ಣ ಸಪೋರ್ಟ್ ಕೊಡ್ತಾವ್ರೆ. ನಮ್ಮ ತಿಮ್ಮರಾಯಣ್ಣ ಅವರ ಅಣ್ಣ ಸಮಾನದ ಇರ್ತಕ್ಕಂಥವ್ರು ಅವರು. ಬರ್ಲಿ ಬರ್ಲಿ, ಇವತ್ತು ನಿಮ್ಮೆಲ್ಲರ ಮುಂದೆ ನಾನು ಸವಾಲಾಗ್ತಾ ಇದ್ದೀನಿ. ಎನಿ ಒಂದ್ ಚುನಾವಣೆ ಒಳಗೆ ನಮ್ಮ ಪಾರ್ಟಿ ಕೆಲವು ಕಡೆ VSS ನಮ್ಮ ಸದಸ್ಯರುಗಳು ಒಳಗಡೆ ಹೋಗಕ್ಕಾಗ್ತಿರ್ಲಿಲ್ಲ, ನಮ್ಮ ಸದಸ್ಯರುಗಳು ಒಳಗಡೆ ಯಾರು ಅಂತಕ್ಕಂಥ ಹೆಸರಿರ್ಲಿಲ್ಲ. ಇವತ್ತು ಎಲ್ಲಾ ಕಡೆನೂ ಕೂಡ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪರ ಆಶೀರ್ವಾದದಿಂದ ಬಂದಿರ್ತಕ್ಕಂಥ ಪಾರ್ಟಿಲಿ ಪ್ರತಿ ಕಡೆನೂ ಕೂಡ ಕೂರ್ಸಂತ ಕೆಲಸ ಮಾಡ್ತಾ ಇದೀವಿ. ಅದು ನಿಮ್ಮಿಂದ, ನಿಮ್ಮ ಕೊಡ್ತಾ ಇರ್ತಕ್ಕಂಥ ಶಕ್ತಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದೀನಿ ಬಂಧುಗಳೇ. ನಾನು ಭಾಷಣ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ನಾನು ಅದಕ್ಕೆ ಇರ್ತಕ್ಕಂಥ ಒಬ್ಬ ಸಣ್ಣ ಸಣ್ಣ ರಾಜಕಾರಣಿಗಳಲ್ಲಿ, ನಗರಸಭಾ ಸದಸ್ಯಗಳಲ್ಲಿ, ನಮ್ಮ ಮುಖಂಡರಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ನಾವು ಮೂರನೇ ಸ್ಥಾನ ಇರ್ಬೋದು, ಇವತ್ತು ನಡೆದಿನ ನಾಣ್ಯಕ್ಕೆ ಬೆಲೆ ಕೊಟ್ಟಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಯಡಿಯೂರಪ್ಪನವ್ರಿಗೆ. ಅಂತ ಅವರ ನೇಕಳಿಗೆ ನೆರಳಲ್ಲಿ, ಅಂತ ಪಾರ್ಟಿಯ ಶಕ್ತಿ ಕೆಳಗಡೆ ನಾವಿದ್ದೀವಿ. ಈ ತಾಲೂಕಲ್ಲೂ ಅಷ್ಟೇ, ಮುಂದೊಂದಿನ ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಅಜಗಜಾಂತರದಲ್ಲಿ 50,000 20,000 ಅಲ್ಲ, 51 ಲಕ್ಷ ಚಿಲ್ಲರೆ ಓಟಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಂತಕ್ಕಂಥದ್ದನ್ನ ನೀವೆಲ್ಲರೂ ತೋರ್ಸ್ಕೊಡ್ಬೇಕಾಗ್ತದೆ ಬಂಧುಗಳೇ. ಅದ್ ಕಾರಣ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ, ಅಧಿಕಾರ ಇರ್ಲಿ ಇಲ್ದಲೇ ಇರ್ಲಿ, ಇದೇ ಕಾಂಗ್ರೆಸ್ ಸರ್ಕಾರ ಇರ್ಲಿ, ಯಡಿಯೂರಪ್ಪರು ಕೊಟ್ಟಿರ್ತಕ್ಕಂಥ ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ರಲ್ಲ, ಅದು ನಾನು ಹೇಳಲಿಕ್ಕೆ ಹೋಗಲ್ಲ. ನಮ್ಮ ತಿಮ್ಮರಾಯಣ್ಣವರು, ಡಾಕ್ಟರ್ ನಮ್ಮ ರಾಮಕೃಷ್ಣಪ್ಪ ಹೇಳ್ತಾರೆ, ಮಲ್ಲಣ್ಣವ್ರು ಹೇಳಿದ್ರು. ನಾನು ನಿಮ್ಮ ಮುಂದೆ ತರಕ್ಕೆ ಬಯಸ್ತೀನಿ. ನಮ್ಮ ಕಾಂಗ್ರೆಸ್, ನಮ್ಮ ಸ್ನೇಹಿತರು, ಕಾಂಗ್ರೆಸ್ ಸರ್ಕಾರ ಸ್ನೇಹಿತರು ಕೊಡ್ತಾರಲ್ಲ, ಉಚಿತ ಉಚಿತ ಉಚಿತ, ಯಡಿಯೂರಪ್ಪ ಹಂಗ್ ಮಾಡಿ ರಾಜ್ಯನ ದೇಶನ ದಿವಾಳಿ ಮಾಡ್ಲಿಲ್ಲ, ರಾಜ್ಯನ ದೇಶನ ದಿವಾಳಿ ಮಾಡ್ಲಿಲ್ಲ. ಹೆಣ್ಮಕ್ಳಿಗೆ ಭವಿಷ್ಯಕ್ಕೆ ಭವಿಷ್ಯ ಕಟ್ಕೊಟ್ರು. ಬರೀ 19,000 ಅವತ್ತು ಡಿಡಿ ಕೊಟ್ಟಿ ಅವ್ರು 20-19 ವರ್ಷ ವಯಸ್ಸಿಗೆ ಬಂದ್ರೆ 1 ಲಕ್ಷ ಕಾಸಿಗೆ ಅಂತ ಮಾಡಿದ ಪುಣ್ಯಾತ್ಮನ ತಲೆ ಯಾವ ರೀತಿ ಓಡಿಸಿರ್ಬೇಕು ಅಂದ್ರೆ ಅದು ಯಡಿಯೂರಪ್ಪನ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನ ನಾನು ತಾಯಿಂದ್ರೆ ಅರ್ಥ ಮಾಡ್ಕೋಬೇಕು. ಇವತ್ತು ನೀವು ಇಲ್ಲಿ ಇವತ್ತು 2000 ಕೊಡ್ತಾರೆ ಓಟ್ ಹಾಸ್ಕೊಳ್ಳಿಕ್ಕೋಸ್ಕರ, ಯಡಿಯೂರಪ್ಪ ಕೊಟ್ಟರು ಭವಿಷ್ಯ ಕಟ್ಕೊಳ್ಳಿಕ್ಕೋಸ್ಕರ, ಸೈಕಲ್ ಕೊಡ್ತಾರೆ ನಿಲ್ಸಿದ್ರು. ಅದ್ ಕಾರಣ ಅವೆಲ್ಲ ಮಾತಾಡ್ಲಿಸೋ ಶಕ್ತಿ ಇನ್ನೂ ನನಗೆ ಬಂದಿಲ್ಲ. ಆದ್ರೂ ನಿಮ್ಮೆಲ್ಲ ಕೈ ಜೋಡಿಸಿ ಮನೆ ಮಾಡೋದು ಇಷ್ಟೇ ಬಂಧುಗಳೇ. ಆ ಭಗವಂತನಲ್ಲಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ಆ ಶ್ರೀ ಗಂಗಾಧರೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಯಡಿಯೂರಪ್ಪರು ಇನ್ನೂ ಕೂಡ ಶಕ್ತಿ ಕೊಡ್ಲಿ, ಅವ್ರ ಆರೋಗ್ಯದಲ್ಲಿ ಚೆನ್ನಾಗಿರ್ತಕ್ಕಂಥ ಶಕ್ತಿ ಭಗವಂತ ಕೊಡ್ಲಿ ಅಂತಕ್ಕಂಥ ನನ್ನ ಬೇಡಿಕೆ ತಾಯಿ. ಯಾಕೆ ಅಂದ್ರೆ ಅವರ ನೆರಳು, ಅವರ ಮಾರ್ಗದರ್ಶನ, ದೇವೇಗೌಡರು ಮತ್ತೆ ಅವರ ಮಾರ್ಗದರ್ಶನ ಇಡೀ ರಾಜ್ಯಕ್ಕೆ, ನಾಡಿಗೆ ಇನ್ನು ಬಹಳ ಅವಶ್ಯಕತೆ ಇರೋದ್ರಿಂದ ಅವ್ರು ಇನ್ನೂ ಹೆಚ್ಚಿನ ರೀತಿ ಕಾಲದಲ್ಲಿ ನಮ್ಮೆಲ್ಲರಿಗೂ ಕೂಡ ಸಲಹೆ ಸೂಚನೆಗಳು ಕೊಡಬೇಕು ಈ ತಾಲೂಕಲ್ಲಿ, ಆಮೇಲೆ ಈ ರಾಜ್ಯದಲ್ಲಿ ಅವರ ಅವಶ್ಯಕತೆ ತುಂಬಾ ಇರೋದ್ರಿಂದ ಅವರ ಅವಶ್ಯಕತೆ ಬೇಕು ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಪ್ರಸ್ತಾಪ ಮಾಡಿ ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮ ಮನೇಲಿ ಇಲ್ಲಿ ಕೂತಿರ್ತಕ್ಕಂಥ ತಾಯಂದಿರ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ, ವೇದಿಕೆ ಮೇಲಿರ್ತಕ್ಕಂಥವ್ರು ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತೊಂದ್ ದಿವಸನಾದ್ರೂ ಕೂಡ ನೀವು ಹಚ್ಚತಕ್ಕಂಥ ದೀಪ ಹಚ್ಚತಕ್ಕಂಥ ದೀಪದಲ್ಲಿ ಎಣ್ಣೆ ಬಿಡ್ಬೇಕಾದ್ರೆ, ದೇವ್ರ ಕೈ ಮುಗಿಬೇಕಾದ್ರೆ, ಗಂಧಕಡ್ಡಿ ಹಚ್ಬೇಕಾದ್ರೆ ಒಂದೇ ಒಂದು ಮನವಿ ಮಾಡಿ ತಾಯಿ, ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ. ಈ ನಾಡಲ್ಲಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಡಿಯೂರಪ್ಪನಂತವ್ರು ನಾಯಕರು ಇನ್ನೂ ಬೇಕು, ಅವ್ರು ಒಳ್ಳೇದಾಗ್ಲಿ ಅಂತೇಳಿ ನೀವು ಫೋಟೋಕ್ಕೆ ಇವತ್ತು ಪೂಜೆ ಮಾಡ್ಬೇಕಾದ್ರೆ ನೀವೆಲ್ಲರೂ ಕೂಡ ಕಡ್ಡಿ ಹಚ್ಚಿರ್ತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಮುಂದೆ ಕೇಳಲಿಕ್ಕೆ ಬಯಸ್ತೀನಿ ತಾಯಿ. ನನಗೇನೋ ಹೆಚ್ಚಿನ ರೀತಿಯಾದ ಇವತ್ತು ಈ ಯೋಜನೆ ಆಯೋಜನೆ ಮಾಡ್ಬೇಕಾದ್ರೆ ಮಲ್ಲಣ್ಣರು ನಾನು ಅವಲ್ಲೇ ಓ ಪ್ರಥಮದಲ್ಲಿ ಕೊನೆಯದಾಗಿ ಭಾಷಣ ಇದೇ ಹೇಳಲಿಕ್ಕೆ ಬಯಸ್ತೀನಿ. ನಾವು ಜೋರ ಮಾಡ್ಬೇಕು, ಏನೋ ಮಾಡ್ಬೇಕು ಅಂತಿದ್ದು ನನಗೆ ಬಹಳ ಆಸೆ ಇದು. ಟೆಂಟ್ ಹಾಕ್ಬೇಕು, ರೋಡ್ ಸೈಡ್ ಜನ ಇರ್ಲಿ ಇಲ್ದಲೇ ಇರ್ಲಿ, ಮೈಕ್ ಕಟ್ಕೊಂಡು ಭಾಷಣ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತಕ್ಕಂಥ ವೇದಿಕೆ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಇತ್ತು. ಆ ಕನಸನ್ನು ನನಸು ಮಾಡ್ತಕ್ಕಂಥ ಮಲ್ಲಣ್ಣವ್ರಿಗೆ ನಿಮ್ಮೆಲ್ಲರ ಪರ ವೇದಿಕೆ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ ಬಂಧುಗಳೇ. ಅವ್ರು ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತು. ಆದ ಕಾರಣ ಮತ್ತೊಮ್ಮೆ ನನ್ನ ಹಿರಿಯರು, ರಾಜಕೀಯದ ಗುರು ನಾಗರಾಜರು ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ಇನ್ ಯಾವತ್ತೂ ಅಷ್ಟೇ ನೀವು ಯಾವತ್ತೂ ಅಷ್ಟೇ ಹಾಲಿ ಶಾಸಕರನ್ನ ಹೊಗಳೋದು, ಹಾಲಿ ಶಾಸಕರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಹಾಗೆ ಅಂತ ಹೇಳೋ ಮತ್ತೆ ಇವತ್ತೇ ಸ್ಟಾಪ್ ಮಾಡ್ಬೇಕು. ಅವರು ಸಾಮಾನ್ಯ ಜನ ಕಂಡಂತ ಕೆಲಸ ಏನು ನಮ್ಮ ತಾಲೂಕಿಗೆ ಮಾಡಿಲ್ಲ. ಹೊಗಳಂತ ಕೆಲಸನೂ ಕೂಡ ಆಗಿ ನಿಮ್ ಸಮುದಾಯಕ್ಕೆ ಮಾಡಿರ್ಬೋದು. ಮನೆ ಕರ್ಕೊಂಡು ಬೆಳ್ಳಿ ತಟ್ಟೆಲಿ ಊಟಕ್ಕೆ ಹಾರ ಹಾಕಿ ನಮ್ ತಾಲೂಕಿಗೆ ಅವ್ರು ಬಂದ್ಮೇಲೆ ಏನು ಕೂಡ ಕೆಲಸ ಕಾರ್ಯಗಳು ಆಗಿಲ್ಲ. ಆಗವೆಂತಕ್ಕಂಥ ಮಾತು ನೀವು ಯಾವ್ದೇ ಕಡೆಗೆ ಎಲ್ಲೂ ಕೂಡ ಹೇಳಬಾರ್ದು. ಅದನ್ನ ಪಾರ್ಟಿಗೆ ಅವಮಾನ ಮಾಡ್ದಂಗೆ ನಿಮ್ಮನ್ನು ಗೆಲ್ಸೇ ಗೆಲ್ಲಿಸ್ತೀವಿ, ನೀವು ಆ ಚಿಂತೆ ಬಿಡಿ. ಮುಂದ್ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಒಳಗೆ ಭಾರತೀಯ ಜನತಾ ಪಾರ್ಟಿ, ಜೆಡಿಎಸ್ ಎರಡು ಒಂದಾಗಿ ಈ ತಾಲೂಕಲ್ಲಿ ಶಾಸಕರು ನಮ್ಮವ್ರು ಆಗ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಲ್ಲ. ಬೇಕಾದ್ರೆ ನಿಮ್ಮ ಮುಂದೆ ಇದನ್ನ ಸಪ್ತಾಹ ಮಾಡಿ ಹೇಳ್ತಾ ಇದ್ದೀನಿ. ಅದು ಕೂಡ ಯಡಿಯೂರಪ್ಪ ಹುಟ್ಟಿದ್ದನ್ನ ಹೇಳ್ತಾ ಇದ್ದೀನಿ ಬಂಧುಗಳೇ. ಆದ ಕಾರಣ ನಮ್ಮ ಶಾಸಕರು ಮನೆ ಒಳ್ಳೆಯವರು, ಅವ್ರು 700 ಕೋಟಿ ತಂದು ಕೆಲಸ ಮಾಡಿದ್ರಲ್ಲ. ಈಗಿರ್ತಕ್ಕಂಥ ಶಾಸಕರು 70 ಕೋಟಿನೂ ಬಂದಿಲ್ಲ. ಅವ್ರೇನೇ ಹೇಳ್ಕೊಂಡ್ರೆ ಅವ್ರ ಹಣೆ ಬರೋದು ನಾನು ಹೇಳ್ತೀನಿ, ತಾಲೂಕು ಅಧ್ಯಕ್ಷ ಹೇಳಿ ಬಗ್ಗೆ ಹೇಳ್ತಾ ಇದ್ದೀನಿ, 70 ಕೋಟಿನೂ ಬಂದಿಲ್ಲ. ಆದ್ರೆ ನಾಗರಾಜ್ ಅವ್ರು ಮಾಡಿರ್ತಕ್ಕ ಗ್ರೌಂಡ್ ಹೇಳಿದ್ರು, ಕಾಲೇಜ್ ಹೇಳಿದ್ರು, IB Shivagange IB ಹೇಳಿದ್ರು, ರಸ್ತೆಗಳು ಈ ಟೌನ್ ಅಲ್ಲಿ ಇರ್ತಕ್ಕಂಥ ರಸ್ತೆ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮಾಡಿ ಇಂಥ ಕೆಲಸಗಳು ಮಾಡ್ತಿರ್ತಕ್ಕಂಥವ್ರು ಇವರು. ಅವ್ರು ಯಾವ್ದೋ ಸುಮ್ ಸುಮ್ಮನೆ ಹೇಳ್ಕೊಂಡು ಭಾಷಣ ಮಾಡ್ಕೊಂಡು ಹೋಗ್ತಾರೆ, ಬಿಟ್ಕೊಂಡು ನಮ್ದೇನು ಅಭ್ಯಂತರ ಇಲ್ಲ, ಆಡೋರ ಬಗ್ಗೆ ನೀವು ಬೀಗ ಹಾಕಕ್ಕಾಗಲ್ಲ. ಆದ್ರೆ ನೀವು ದಯಮಾಡಿ ದಯಮಾಡಿ ಸಿದ್ಧಾಂತ ಇಟ್ಕೊಂಡ್ ಬರ್ತಿರತಕ್ಕಂಥವ್ರು ನೀವು ಇನ್ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಬಾಯಲ್ಲಿ ಕಾಂಗ್ರೆಸ್ ಒಳ್ಳೇದು ಅಂತಕ್ಕಂಥ ಮಾತು ಯಡಿಯೂರಪ್ಪ ಇದ್ದಾಗಲೂ ಬರಬಾರ್ದು, ಯಡಿಯೂರಪ್ಪ ಹೋದ್ಮೇಲೂ ಬರಬಾರ್ದು ಅಂತಕ್ಕಂಥ ಮತ್ತೆ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ಕೂಡ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ತಾಯಿ ಮನೆಗೆ ಹೋದ ತಕ್ಷಣ ನಮ್ಮ ಹಿರಿಯರು ತಂದೆ ಸಮಾನ ಯಡಿಯೂರಪ್ಪನವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ದೇವಸ್ಥಾನದಲ್ಲೂ ಕೂಡ ಪೂಜೆ ಮಾಡಿಸಿ ಕಡ್ಡಿ ಕರ್ಪೂರಗಳು ಹಚ್ಚಿ ಇವತ್ತ ಯಡಿಯೂರಪ್ಪರ ಆರೋಗ್ಯ ಕೊಡಿ ಅಂತ ಕೇಳಿ ಅವ್ರಿಗೆ ಅಧಿಕಾರ ಬೇಡ, ಸಾಕು ಎಲ್ಲ ಆಯ್ತು. ಅವರ ಹುಲಿ ಮರಿಯಾಗಿ ಹುಟ್ಟಿರ್ತಕ್ಕಂಥ ವಿಜಯೇಂದ್ರ ಸಾರಥ್ಯದಲ್ಲಿ ಇವತ್ತು ರಾಜ್ಯ ನಡೀತಾ ಐತೆ, ಮುಂದಿನ ನಡ್ಕೊಂಡು ಹೋಗ್ತಾರೆ. ಆದ್ರೆ ಯಡಿಯೂರಪ್ಪರ ಆರೋಗ್ಯ ಬಹಳ ಇಂಪಾರ್ಟೆಂಟ್ ಇಂದ ಇಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು ಕೂಡ ನೀವು ಹೋಗಿ ಮನೆ ಕಡ್ಡಿ ಹಚ್ಚಲೇಬೇಕು ಅಂತಕ್ಕಂಥ ಮತ್ತೆ ನಿಮ್ಮೆಲ್ಲರೂ ಪ್ರಸ್ತಾಪ ಮಾಡಿ ನಿಮ್ಮೆಲ್ಲರೂ ಕೂಡ ಆ ಭಗವಂತ ಶಕ್ತಿ ಕೊಡ್ಲಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಯಡಿಯೂರಪ್ಪರ ಆದರ್ಶಗಳನ್ನ ಬೆಳೆಸ್ಕೊಂಡು ಬೆಳೆಯುವಂತ ಶಕ್ತಿ ನನಗೂ ಭಗವಂತ ಕೊಡ್ಲಿ ಅಂತೇಳಿ ನಾನು ಮಾತು ಹೇಳಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಜೈ ಜೈ ಕರ್ನಾಟಕ ಮಾತೆ ಬಂಧುಗಳು.
ರೈತ.